ಇವತ್ತು heerekayi maskayi ಮಾಡ್ತಾಯಿದ್ದೀನಿ. ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ, ಎರಡು ಎಳೆ ಹೀರೆಕಾಯಿ. heerekayi maskayi ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಹೀರೆಕಾಯಿ ಮಸ್ಕಾಯಿಗೆ ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಟೊಮೊಟೊ ಕುಯ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಒಂದು ನೂರು ಗ್ರಾಮ್ ಬೇಳೆ ತೊಗೊಂಡಿದ್ದೀನಿ, ಒಂದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಅರಿಶಿನ ಪುಡಿ. ಈ heerekayi maskayi ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಬೇಳೆಗೆ ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾಯಬೇಕು. ನೀರು ಕಾದಿದೆ, ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ತೊಳ್ಕೊಂಡು ಒಂದು ಐದು ನಿಮಿಷ ನೆನೆಸ್ಕೊಂಡಿದ್ದೀನಿ ಬೇಳೆನ. ಬೇಗ ಬೇಯ್ತದೆ ಬೇಳೆ. ಬೇಳೆ ಚೆನ್ನಾಗಿ ಬೇಯಬೇಕು. ಬೇಳೆ ಬೇಯ್ತಾ ಇದೆ. ಟೊಮೊಟೊ ಹಾಕ್ತಾಯಿದ್ದೀನಿ, ಜೊತೆಗೆ ಈರುಳ್ಳಿನೂ. ಹಸಿಮೆಣ್ಸಿನ್ಕಾಯಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಎಲ್ಲ ಚಿಪ್ಪೆಲ್ಲ ತೆಗ್ದು ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಬೇಳೆ, ಹೀರೆಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಎಲ್ಲ ಚೆನ್ನಾಗಿ ಬೆಂದರೆ ಚೆಂದ ಸಾರು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ಚೆಂದಾಗಿ ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಚೆಂದಾಗಿ ನುಣ್ಣಗೆ ಬೇಯಬೇಕು. ಹೀರೆಕಾಯಿ ಎಲ್ಲ ನುಣ್ಣಗೆ ಬೆಂದ್ರೇ ಚೆಂದ. ಬೇಳೆ ಹೀರೆಕಾಯಿ ಎಲ್ಲ ಬೆಂದಿದೆ, ಈ ಥರ ಬೇಯಬೇಕು. ಬೆಂದ ಮೇಲೆ ಹಾಕ್ಬೇಕು ಸ್ವಲ್ಪ ಉಪ್ಪು. ಉಪ್ಪು ಹಾಕ್ತಾಯಿದ್ದೀನಿ. ಬೇಳೆ ಎಲ್ಲ ಬೆಂದಮೇಲೆ ಹಾಕಬೇಕು. ಬೇಯೋಕ್ಕೆ ಮುಂಚೆ ಹಾಕ್ಬಿಟ್ರೆ ಬೇಳೆ ಬೇಯಲ್ಲ.
ಬೇಳೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಸ್ಕೋತೀನಿ. ಹಿಂಗೆ ಕಾಯಿ ಮಸ್ಕೋಬೇಕು. ಸ್ವಲ್ಪ ಮಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪನೇ ಇದ್ದರೆ ಚೆನ್ನಾಗಿರ್ತದೆ, ನಂಚ್ಕೊಳ್ಳೋಕೆಲ್ಲ ಚೆನ್ನಾಗಿರ್ತದೆ. ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆಗೆ ಪಾತ್ರೆ ಇಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಒಗ್ಗರಣೆಗೆ. ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ, ಒಂದು ಕಡ್ಡಿ ಕರಿಬೇವು, ಬೇಳೆ ಹೀರೆಕಾಯಿ ಮಸ್ಕೊಂಡಿರೋಂಥದ್ದು ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕಬೇಕು ನೀರು. ಗಟ್ಟಿಗಿದ್ರೆ ಗಟ್ಟಿಗಿದ್ರೇ ಚಂದ. ಸ್ವಲ್ಪ ಬೇಳೆ ಬೆಂದಿರೋ ನೀರು ಹಾಕ್ತಾ ಇದ್ದೀನಿ. ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಗಿದ್ರೆ ಚಂದ. ಸ್ವಲ್ಪ ತುಂಬ ರುಚಿಯಾಗಿರ್ತದೆ. ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬೇಕು. ಮುದ್ದೆಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಒಂದ್ಸಲಿ ಮಾಡಿ ನೋಡಿ. ಒಂದು ಕುದಿ ಬಂದರೆ ಸಾಕು, ಕುದೀತಾ ಐತೆ. ಹೀರೆಕಾಯಿ ಬೇಳೆ ಮಸ್ಕಾಯಿ ರೆಡಿ ಆಯಿತು. ಚಪಾತಿಗೂ ತುಂಬ ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.